ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಂತ ಅಂದ್ಕೊಳ್ತೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಏನೈತಿ ಅದನ್ನೂ ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ.
ನಿನ್ನೆಯ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಕಾಕರ ಮನೆ ಅಂದರೆ ಹುಬ್ಳಿ ಮನೆಯಲ್ಲಿ ನಾವು ವಿನಾಯಕ ಶಾಂತಿ ಪೂಜೆನ ಇಟ್ಕೊಂಡಿದ್ವಿ. ಇದೇನು ಪೂಜೆಪ್ಪ ಅಂತ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಬ್ಲಾಗ್ ಒಳಗೂ ಹೇಳಿಬಿಡ್ತೀನಿ. ಹುಬ್ಳಿ ಕಾಕ ಮನೆ ಅಂದರೆ ನಮ್ಮ ಕಾಕಾರ ತೀರ್ಕೊಂಡಾರ ಮೊನ್ನೆ ದಿವಸ ನೋಡಿದ್ರಿ ನೀವು, ಕೆಲವು ತಿಂಗಳಾಯಿತು. ಅದಕ್ಕೋಸ್ಕರ ಈಗ ಅವ್ರದ್ದು ಮನೆ ಕೂಡ ರೆಡಿ ಆಗ್ತಾಯಿದೆ, ಗೃಹ ಪ್ರವೇಶ ಕೂಡ ಮಾಡೋದೈತಿ. ಯಾಕಪ್ಪ ಅಂತಂದರೆ ಈ ಹುಬ್ಬಳ್ಳಿ ಮನೆಯನ್ನು ಅವರ ಒಂದು ಟ್ರೀಟ್ಮೆಂಟ್ ಸಲುವಾಗಿ ಸೇಲ್ ಮಾಡಿ ಆಗೈತಿ. ಈಗ ಅವರಿಗೆ ಧಾರವಾಡಕ್ಕೆ ಶಿಫ್ಟ್ ಆಗೋದೈತಿ. ಧಾರವಾಡ ಮನೆಯೂ ಮುಗಿತಾ ಬಂತು, ಫೆಬ್ರವರಿಯಲ್ಲಿ ಓಪ್ನಿಂಗ್ ಕೂಡ ಐತಿ. ಬಟ್ ಕಾಕರ್ ತೀರ್ಕೊಂಡು ಇನ್ನೂ ಕೂಡ ಒಂದು ವರ್ಷವೂ ಆಗಿಲ್ಲ. ಅದಕ್ಕೋಸ್ಕರ ಈಗ ಓಪ್ನಿಂಗ್ ಮಾಡಬೇಕು, ಈ ಥರ ಏನೋ ಒಂದು ಕಾರ್ಯ ಮಾಡಬೇಕು, ಶುಭ ಕಾರ್ಯ ಮಾಡಬೇಕು, ಮಂಗಳ ಕಾರ್ಯ ಮಾಡಬೇಕು ಅಂತಂದ್ರೆ ಒಂದು ವರ್ಷ ಆಗೋವರೆಗೇನು ಏನೂ ಮಾಡಲಿಕ್ಕೆ ಬರೋಂಗಿಲ್ಲ, ಮೈಲ್ಗೆ ಇರ್ತೈತಿ ಅನ್ನೋದು ಒಂದು ಶಾಸ್ತ್ರ ಇರ್ತೈತಿ. ಅದಕ್ಕೋಸ್ಕರ ನಾವೇನು ಮಾಡಾಕತ್ತೀವಿ, ಭಟ್ರನ್ನ ಭೇಟಿ ಆದಾಗ ಅವ್ರೇನು ಹೇಳಿದರು, ಇಲ್ಲ ಮತ್ತು ವಿನಾಯಕ ಶಾಂತಿ ಅಂತ ಒಂದು ಪೂಜೆ ಬರ್ತೈತಿ, ಹೋಮ ಹವನ ಬರ್ತೈತಿ, ಅದನ್ನು ಮಾಡಿಸಿದಲ್ಲಿ ನೀವು ಯಾವುದೇ ನಿಮ್ಮ ಮುಂದಿನ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು ಅಂತ ಹೇಳಿದರು ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ರಿ, ಯಾಕಂದ್ರೆ ಮನೆದೂ ಅರ್ಜೆನ್ಸಿ ಐತೆ ನಮ್ಗೆ. ಈ ಮನೆ ಸೇಲ್ ಮಾಡಿ ಆಗಿದ್ದರಿಂದ ಈ ಮನೆಗೆ ರೆಂಟ್ ಕೊಡ್ತಾ ಇದ್ದಾರೆ ಈಗ ಅವರು. ಅದಕ್ಕೋಸ್ಕರ ಈಗ ಸ್ವಂತ ಮನೆ ಓಪ್ನಿಂಗ್ ಮಾಡಿಕೊಂಡು ಹೋಗಲೇಬೇಕು ಅವ್ರೀಗ. ಅದಕ್ಕೋಸ್ಕರ ವರ್ಷ 2 ವರ್ಷಗಟ್ಟಲೆ ಕಾಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಪೂಜೆನ ಇಟ್ಕೊಂಡಿದ್ದೀವಿ ನಾವು. ಅದರದ್ದು ಒಂದು ಪಾಠನ ನಿನ್ನೆ ದಿವಸ ನೋಡಿದ್ರಿ ನೀವು, ವಿನಾಯಕ ಶಾಂತಿ ಪೂಜೆ ಮುಗ್ದಿತ್ತು. ಇವತ್ತು ಹೋಮ ನೋಡ್ರಿ. ಒಟ್ಟಿಗೆ ಮಾಡಿದರೆ ನಾನು ಹಂಗೆ ಜಸ್ಟ್ ಹೇಳಿ ಅದನ್ನು ಮಾಡ್ಬೋದಿತ್ತು ಬ್ಲಾಗ್ನ. ಬಟ್ ಇದೇನೈತಲ್ಲ, ಎಷ್ಟೊಂದು ಮಂತ್ರ ಪಠಣೆ ಎಲ್ಲನೂ ಎಷ್ಟೊಂದು ಚೆನ್ನಾಗಿತ್ತು, ಕೇಳಲಿಕ್ಕಿನ ಒಂದು ಮುದ ಕೊಡಾಕತ್ತಿತ್ತು. ಬ್ರಾಹ್ಮಣರ ಒಂದು ನುಡಿಗಳಿಂದ ಅದನ್ನು ನನಗೆ ಒಟ್ಟನ್ನು ಸ್ಕಿಪ್ ಮಾಡೋಕೆ ಮನಸ್ಸು ಬರಲಿಲ್ಲ. ಅದಕ್ಕೋಸ್ಕರ ಮತ್ತು ಈ ಭಟ್ರಂತೂ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಅದನ್ನು ಯಾಕೋ ಏನೋ ನನಗೆ ಒಟ್ಟನ್ನು ಅದನ್ನು ಸ್ಕಿಪ್ ಮಾಡೋಕೆ ಮನಸ್ಸು ಬರಲಿಲ್ಲ. ಶಾರ್ಟಾಗಿ ನಿಮ್ಗೆ ಶೇರ್ ಮಾಡೋಕ್ಕೂ ಮನಸ್ಸು ಬರಲಿಲ್ಲ. ಹೀಗಾಗಿ ನಿನ್ನೆದಂತೂ ಫುಲ್ಲನ್ನು ಡಿಟೇಲಾಗಿ ನಾ ಶೇರ್ ಮಾಡಿದ್ದೀನಿ ನಿಮ್ಗೆ. ಇವತ್ತು ಕೂಡ ಹೋಮ ಆಯ್ತು ನೋಡ್ರಿ. ಹೋಮ ಅಂದಮೇಲೆ ಸ್ವಲ್ಪ ಹೊಗೆ ಕಣ್ಣೂರು ಇದ್ದೇ ಇರ್ತೈತಿ. ಸೊ ಹೀಗಾಗಿ ಎಷ್ಟು ಸಾಧ್ಯ ಅಷ್ಟನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಹೋಮ ಅಂದಮೇಲೆ ಹಂಗೇ ಇರಬೇಕು, ಮನೆಯೆಲ್ಲ ಅದ್ರದ್ದು ಹೊಗೆ ಮತ್ತು ಅದ್ರದ್ದು ಏನೈತಲ್ಲ ಉರಿ ಆಗಿರ್ಬೋದು ಪ್ರಸರಿಸಬೇಕಂತ ಅಂದ್ರೆ ಅದ್ರದ್ದು ಸಾರ್ಥಕತೆ ಇರ್ತೈತಿ. ಅಂದ್ರೆ ಅದ್ರದ್ದು ರಿಯಲ್ ಅದ್ರದ್ದು ಏನು ಹೋಮ ನಾವು ಏನು ಎದ್ರ ಸಲುವಾಗಿ ಮಾಡಿರ್ತೀವಿ ಆ ಒಂದು ಕಾರ್ಯಸಿದ್ಧಿ ಆಕ್ಕೈತೆ ಅಂತ ಹೇಳಿ ಅರ್ಥ ನೋಡ್ರಿ. ಅಂದ್ರೆ ಅಷ್ಟೊಂದು ಹೊಗೆ ಬರಬೇಕು, ಅದು ಹೋಮದ ಹೊಗೆ ಬರಬೇಕು, ಪೂರ್ಣ ಸಂಪೂರ್ಣ ಮನೆಯೆಲ್ಲ ಆವರಿಸ್ಕೊಳ್ಬೇಕು ಅಂದ್ರೆ ಮಾತ್ರ ಅದು ಹೋಮ ಮಾಡಿಸಿದ್ದಕ್ಕೂ ಸಾರ್ಥಕ ಅಂಥೇಳಿ ಈ ರೀತಿಯಾಗಿ ಆಗೋ ಅದನ್ನು ಕೂಡ ಎಷ್ಟು ಸಾಧ್ಯ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಇದೆಲ್ಲ ಹೋಮ ಮುಗಿದಾದ ನಂತರ ಅಪ್ಪ ಅವ್ವನ್ನು ಸ್ವಲ್ಪ ಹೊರಗಡೆ ಸುತ್ತಾಡ್ಸೋಕ್ಕೂ ಕರ್ಕೊಂಡು ಹೋಗಿದ್ದೆ. ಯಾವಾಗಲೂ ನಾವೇ ಹೋಗಿರ್ತೀವಿ, ಅವ್ರನ್ನೂ ಕರ್ಕೊಂಡು ಬಂದಿದ್ದೆಲ್ಲ, ಅವ್ರಿಗೆ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಕೂಡ ಹೊರಗಡೆ ಕರ್ಕೊಂಡು ಹೋಗಿದ್ದೆ. ಎಲ್ಲನೂ ಈ ಬ್ಲಾಗ್ ಒಳಗೆ ನಿಮ್ಗೆ ನೋಡೋಕೆ ಸಿಗ್ತೈತಿ. ಸೊ ಬ್ಲಾಗ್ನ ಒಟ್ಟು ಸ್ಕಿಪ್ ಮಾಡಬೇಡ್ರಿ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
उषद्यरूपे पवित्रेण शुद्धा तस्मात् बोधयित्वा दीक्षित्वा हस्तयोरङ्गुष्ठपुष्टिकाभ्यामुत्तानाभ्यां पाणिभ्यां तापास्त्रिरुत्थूय पात्राणि स्थानानि कृत्वा इदं च विद्याय नमः, ज्वलनाय नमः, जातवेदसे नमः, यज्ञेश्वराय नमः। आत्मानं जालं कृत्वा
प्रक्षाल्य यज्ञोनस्थानेन पाणिने
मूलमध्य अग्रे ध्रुवेण त्रिरभिघार्य मूलमध्ययोः मध्यभागे गृहीत्वा
अयं वामभावजातवेदः
भोजातवेदस्तवचेतमिध्ममात्मा प्रदीप्तो भववर्धमानः। ॐ भोजातवेदस्तवचेतमिध्ममात्मा प्रदीप्तो भववर्धमानः अस्मान् प्रजापतिसमृद्धान् गुरुत्वमग्ने धनधान्ययुक्तः स्वाहा। अग्नये जातवेदस इदं न मम। ॐ अग्नये नमः स्वाहा। अग्नय इदं न मम। ॐ सोमाय नमः स्वाहा। सोमाय इदं न मम। वराहुति होमः। ಸರ್ವವಿಘ್ನಹರ ತಸ್ಮೈ ಗಣಾಧಿಪತಯೇ ನಮಃ ಸ್ವಾಹಾ. ನೀವು ಹೇಳಬೇಕು, ಮಹಾಗಣಪತಯ ಇದಂ ನ ಮಮ ಇಮಾನಿ ಉಪಕಲ್ಪಿತ ಹವನೀಯ ದ್ರವ್ಯಾಣಿ ಯಾಯಾಹ ಯಕ್ಷಮಾಣ ದೇವತಾಃ ತಾಭ್ಯಃ ತಾಭ್ಯಃ ಮಯ ಆಚಾರ್ಯ ದ್ವಾರ ಪರಿತ್ಯಕ್ತಾನಿ ನ ಮಮ ಯಥಾದೈವತಂ ಅಸ್ತು ತತ್ತತ ದೇವತಾಃ ಪ್ರೀಯಂತಾಂ.
ಮಹಾಗಣಪತಯೇ ಇದಂ ನ ಮಮ ಇಮಾನಿ ಉಪಕಲ್ಪಿತ ಹವನೀಯ ದ್ರವ್ಯಾಣಿ ಯಾಯಾಯ ಯಕ್ಷಮಾಣ ದೇವತಾಃ ತಾಭ್ಯಃ ತಾಭ್ಯಃ ಮಯ ಆಚಾರ್ಯ ದ್ವಾರ ಪರಿತ್ಯಕ್ತಾನಿ ನ ಮಮ ಯಥಾದೈವತಂ ಅಸ್ತು ತತ್ತತ ದೇವತಾಃ ಪ್ರೀಯಂತಾಂ.
ಬಸ್, ನಮಸ್ಕಾರ ಮಾಡಿ ಹಣೆ ಹಚ್ಚಿ ಒಂದು ಉತಂಜೋಶಮಾನಂ ಚ. ಓಂ ಕೃಷ್ಣಸ್ಯ ಪಿತ್ರೇ ನಮಃ ಸ್ವಾಹಾ. ಓಂ ಅರ್ಕಾಯ ನಮಃ ಸ್ವಾಹಾ. ಓಂ ಅರ್ಕಾಯ ನಮಃ ಸ್ವಾಹಾ. ಓಂ ಅರ್ಕಾಯ ನಮಃ ಸ್ವಾಹಾ. ಓಂ ಅರ್ಕಾಯ ನಮಃ ಸ್ವಾಹಾ. ಓಂ ಆರಾಯ ನಮಃ ಸ್ವಾಹಾ. ಓಂ ಆರಾಯ ನಮಃ ಸ್ವಾಹಾ. ಓಂ ಆರಾಯ ನಮಃ ಸ್ವಾಹಾ. ಓಂ ಆರಾಯ ನಮಃ ಸ್ವಾಹಾ. ಓಂ ಸೀತಾ ಕ್ಲೇಶಪುತ್ರಾಯ ನಮಃ ಸ್ವಾಹಾ. ಓಂ ಕ್ಲೇಶಪುತ್ರಾಯ ನಮಃ ಸ್ವಾಹಾ. ಓಂ ಕೋಣಾಯ ನಮಃ ಸ್ವಾಹಾ. ಓಂ ಕೋಣಾಯ ನಮಃ ಸ್ವಾಹಾ. ಓಂ ಕೋಣಾಯ ನಮಃ ಸ್ವಾಹಾ. ಓಂ ಕೋಣಾಯ ನಮಃ ಸ್ವಾಹಾ. ನಮಃ ಸ್ವಾಹಾ. ಓಂ ಲಕ್ಷ್ಮಪತೆ ನಮಃ ಸ್ವಾಹಾ. ಓಂ ಲಕ್ಷ್ಮಪತೆ ನಮಃ ಸ್ವಾಹಾ. ಓಂ ವಿಧುಂಸುತಾಯ ನಮಃ ಸ್ವಾಹಾ. ಓಂ ಕೇತವೇ ನಮಃ ಸ್ವಾಹಾ. ಓಂ ಕೇತವೇ ನಮಃ ಸ್ವಾಹಾ. ಓಂ ಕೇತವೇ ನಮಃ ಸ್ವಾಹಾ.
ಓಂ ಕೇತವೇ ನಮಃ
ಸ್ವಾಹಾ. ಓಂ ಬಾಹುಲೇಯಾಯ ನಮಃ ಸ್ವಾಹಾ.
ಓಂ
ಬಾಹುಲೇಯ ವಿನಾಯಕಾಯ ನಮಃ ಸ್ವಾಹಾ. ಓಂ ವಿನಾಯಕಾಯ ನಮಃ ಸ್ವಾಹಾ. ಓಂ ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಜಾಯ ಸರ್ವಾಯ ಮಹಾದೇವಾಯ ನಮಃ ಸ್ವಾಹಾ.
ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಜಾಯ ಸರ್ವಾಯ ಮಹಾದೇವಾಯ ನಮಃ ಸ್ವಾಹಾ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ
ಅಮೃತೇಜಾಯ ಸರ್ವಾಯ ಮೃತ್ಯುಂಜಯಾಯ ಇದಂ ನಮಃ.
ಬರ್ತಿದ್ಯಾ?
ಓಂ ಸಮಧಿಗಮವಿಹೀನಂ ಜಾತಮಸ್ಮಿನ್
ಅವತ್ತು ಹೇಳಿತ್ತಲ್ಲ, ನಾನೇ ಹೇಳಿದ್ನಲ್ಲ.
ಪೂರ್ಣಂ.
ಇವತ್ತು ನಮ್ದು
ಪೃಷ್ಠಗತಂ ದ್ರವಿದಾರ್ಯ ಎಳೆ ಎಲ್ಲ ಬಳೆ ತೆಗೆದು ಮೃತ್ಯುಂಜಯಾಯ ರುದ್ರಾಯ ನಿನಗೆ ಪೂರ್ಣಾಹುತಿ ತಾಂಬೂಲ ರೆಡಿ ಮಾಡಿ ತಾಂಬೂಲ. ಅಮೃತೇಜಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಸಮಧಿಗಮವಿಹೀನಂ ಜಾತಮಸ್ಮಿನ್ ಯಥಾ ಭವತು ಸುಕೃತಮಗ್ನೆ ತದ್ಧರ್ಮಂ ಪೂರ್ಣಂ.
ಇದಂ ನಮಃ ವಿಪ್ರಸ್ಯ ರುದ್ರಾಯ ಪಶುಪತಯೇ ವಿಷ್ಣವೇ ನಮಃ ಸ್ವಾಹ. ಅಗ್ನಯೇ ನಮಃ ಸ್ವಾಹ. ವಾಯವೇ ನಮಃ ಸ್ವಾಹ. ಸೂರ್ಯಾಯ ನಮಃ ಸ್ವಾಹ. ಪ್ರಜಾಪತಯೇ ನಮಃ ಸ್ವಾಹ. ಅಗ್ನಿವಾಯು ಸೂರ್ಯ ಪ್ರಜಾಪತಯೇ ನಮಃ ಸ್ವಾಹ. ಅಗ್ನಯ ಸಂಕಲ್ಪ ಸಾನ್ನಿಧಾಸಿದ್ಧರ್ಥಂ ತತ್ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಮಮ ಅಂತ ಹೇಳಬೇಕು. ಸಹ ಕುಟುಂಬ ಸಹ ಪರಿವಾರಸ್ಯ ಸರ್ವಾರಿಷ್ಟ ಪ್ರಶಾಂತ್ಯರ್ಥೆ ಆವಾಹಿತ ದೇವತಾ ಸಹಿತ ಕ್ಷೇತ್ರಪಾಲ ದೇವತಾ ಪ್ರೀತ್ಯರ್ಥೆ
ಹರಿನಾಮ
ಸದೀಪ ಮಾಸ ಭಕ್ತ ಬಲಿದಾನಾನಿ ಕರಿಷ್ಯೆ. ದೀಪ ಹಾಕ್ರಿ, ದೀಪ. ಮೊದಲ ಪರಿವಾರ ಕ್ಷೇಮಕರ್ತ ಶಾಂತಿಕರ್ತ ಮೋಕ್ಷಕರ್ತ ತುಷ್ಟಿಕರ್ತ ನಿರ್ವಿಘ್ನ ಕ್ಷೇಮ ಕಲ್ಯಾಣಕರ್ತ ಆರೋಗ್ಯದಾತ ವರದಾ ಭವದ ವರದಾ ಭವ. ಅನೇನ ಬಲಿದಾನೇನ ಭೂತ ಪ್ರೇತ ಪಿಶಾಚ ಯಮದೂತ ರಗ ರಾಕ್ಷಸ ಬ್ರಹ್ಮ ರಾಕ್ಷಸ ಶಾಕಿನಿ ಡಾಕಿನಿ ವೇತಾಳಾದಿ ಪರಿವಾರ ಸಹಿತ ಪ್ರೀಯತಾಂ ಮಹಾಕ್ಷೇತ್ರಪಾಲ ಪ್ರೀಯತಾಂ.
ಭೂತ
ವ್ಯೋಮಕೇಶಾದಿ ದೇವತಾಭ್ಯೋ ನಮಃ. ವಿನಾಯಕಾಯ ನಮಃ. ಅಂಬಿಕಾಯ ನಮಃ. ಮೃತ್ಯುಂಜಯಾಯ ನಮಃ. ನೋಡ್ರಿ, ಅಲ್ಲಿ ಮುಂದೆ ಅಲ್ಲಿ ತಟ್ಟಿಟ್ಟಾರಲ್ಲ ಉಂಡಿ ಕುರಿ, ಅದ್ರ ಮೇಲೆ ಅಕ್ಕಿ ಕಾಳು ಹಾಕ್ರಿ, ಒಂದ್ ಸ್ವಲ್ಪ ನೀರು ಹಾಕ್ರಿ ದೂರಿಂದನ. ಪ್ರತಿಷ್ಠಾಪಿತ ನಾನಾ ವಿಧ ಖಾದ್ಯೋಪಹಾರ ಫಲೋಪಹಾರ ಭಕ್ಷ್ಯ ಭೋಜ ನೈವೇದ್ಯಂ ನಿವೇದಯಾಮಿ. ಉಪಹಾರ ನೈವೇದ್ಯಂ ನಿವೇದಯಾಮಿ.
ದೀಪಂ
ಸರ್ವೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ.
ಸಮರ್ಪಯಾಮಿ.
ಧೂಪದೀಪಂ ಸಮರ್ಪಯಾಮಿ.
ನೈವೇದ್ಯಾರ್ಥ ಕೃತಸ್ಥಾಪಿತ
ನೈವೇದ್ಯಾರ್ಥೆ ಪ್ರತಿಷ್ಠಾಪಿತ ಉಪಹಾರ ನೈವೇದ್ಯಂ ನಿವೇದಯಾಮಿ.
ಆತ್ಮಜ್ಯೋತಿಷೇ ನಮಃ. ಉತ್ತಮಂಗಲಾರ್ತಿದೀಪಂ ದರ್ಶಯಾಮಿ. ಕರ್ಪೂರಗೌರಂ ಗಣಾವತಾರಂ ಸಂಸಾರಸಾರಂ
ಸಂಸಾರಸಾರಂ
ಆವದೇವತಾಭ್ಯೋ ನಮೋ ನಮಃ. ಉತ್ತಮಂಗಲಾರ್ತಿದೀಪಂ ದರ್ಶಯಾಮಿ.
ದೀಪಂ ದರ್ಶಯಾಮಿ
ರಕ್ಷಾಂ ಧಾರಯಾಮಿ.
ನಿತ್ಯಮಂಗಲಾರ್ಥ ಪ್ರವರ್ತಮಾನಾದ್ಯಮಂ
ನಮಸ್ಕಾರ
ಪರಮೇಶ್ವರ. ಸಾಕಡೆ
ಪೂಜಾ ಪ್ರಿಯಂತಾಂ
ಚಂದ್ರಶೇಖರಮಣ ಸಾನ್ನಿಧಾಸಿದ್ಧಾರ್ಥಂ ತತ್ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ. ಏ ಫೋಟೋ ಅಷ್ಟ ಕೊಟ್ಟಿರಿ
ಯಜಮಾನಸ್ಯ ಅಹಂ
ಅದ್ರಾಗ ಕಟ್ಗಿ.
ಒಳಗ ಎಲ್ಲ ತಾಂಬೂಲ ಇಟ್ಟದಲ್ರಿ, ಎಲಿ ಎಲ್ಲ.
ನೋಡ್ರಿ. ತಟ್ಟಿ ಒಳಗ ಎಲೆಡಿಕೆ ಹಣ್ಣು ಅದ ಇದ್ರೊಳಗ. ಇದಕ್ಕೆ ಎಲ್ಲಾರು ಅರ್ಶಿನ ಹಾಕಿ ಮುಟ್ಟಿ ಎಲ್ಲ ಬೇಡ್ಕೊಂಡು ನಮಸ್ಕಾರ ಮಾಡಬೇಕು. ಎಲ್ಲಾರು ಮಾಡಿರಲ್ಲ? ಯಾರು ಮಾಡಿಲ್ಲ ಅವ್ರು ಮಾಡ್ರಿ. ಮತ್ತ
ಮಾಡ್ರಿ.
ಮಾಡಿಯನ
ವಿನಾಯಕ ಶಾಂತಿ ಇದು ಪೂರ್ಣಾವತಿ ಹೋಮ ಆಗ್ತದೆ ಈಗ.
ನೀನು ಅದು ಅರ್ಶಿನ ಕುಂಕುಮ ಏರಿಸ್ರಿ. ಅದ್ರಾಗ ಹಾಕಿ ಏರಿಸಿ ನಮಸ್ಕಾರ ಮಾಡಿ.
ನೀವೇ ನಿಂತ್ಕೊಡ್ರಿ, ಎಲ್ಲಾರು ಎದ್ದು ನಿಂತ್ಕೊಡ್ರಿ.
ಹಾಂ, ನಿಂದ್ರ.
ಇಳಮಗ್ನಯೇ ನಮಃ. ಆವಾಹಿತದೇವತಾಭ್ಯೋ ನಮಃ. ಸರ್ವೋಪಚಾರಾರ್ಥೇ ನಮಸ್ಕಾರಾನ್ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ನಮಸ್ಕರೋಮಿ. ಓಂ
ವಾಹಾನ್ ದಕ್ಷಿಣೇ ಪಾರ್ಶ್ವೇ
ದಕ್ಷಿಣೇ ಪಾರ್ಶ್ವೇ ದೇವೀ ಪಾರ್ಶ್ವೇ
ಬಿಭ್ರದಕ್ಷಿಣಹಸ್ತೆ ಶಕ್ತಿಮಂಗಲಂ.
ಓಂ ಆತ್ಮಾ
ಆತ್ಮಾನಮಾಶ್ರಯೋ.
ಓಂ ಫಲೇನ ಫಲಿತಂ ಸರ್ವಂ ತ್ರೈಲೋಕ್ಯಂ ಜನಾಚರಂ
ಮನೋರಥಾಃ ದೇವಾದಾಪಿತಂ ಪ್ರದಸ್ತವ ತೇನ ಮೇ ಸಫಲಾವಾಪ್ತಿರ್ಭವೆ ಜನ್ಮನಿ ಜನ್ಮನಿ.
ಇದಂ ಫಲಂ ಮಯಾ ದೇವಾದಾಪಿತಂ ಪ್ರದಸ್ತವ ಜನ್ಮನಿ ತ್ರೇಂ ಕಲ್ಯಾಣೇ ಸರ್ವಕರ್ಮ ಪ್ರಪೂರ್ಣೇ ಮನೋರಥ ಪೂರ್ಣಾಹುತೇ ನಮೋ ನಮಃ ಸ್ವಾಹಾ.
ಕಲ್ಯಾಣೇ ಸರ್ವಕರ್ಮ ಪ್ರಪೂರ್ಣೇ ಮನೋರಥ ಪೂರ್ಣಾಹುತೇ ನಮೋ ನಮಃ ಸ್ವಾಹಾ.
ಕಲ್ಯಾಣದಾತ್ರೇಂ ಕಲ್ಯಾಣೇಂ ಸರ್ವಕರ್ಮ ಪ್ರಪೂರ್ಣೇ ಮನೋರಥ ಪೂರ್ಣಾಹುತೇ ನಮೋ ನಮಃ.
ಸರ್ವಕರ್ಮ ಪ್ರಪೂರ್ಣೇ ಮಮ ಫಲಪ್ರಾಪ್ತಿ ಪೂರ್ಣಾಹುತೇ ನಮೋ ನಮಃ.
ಜಯ ಮಂಗಲಂ ಜಯಾಯ ನಮಃ ಪಾರ್ವತೀ ಹರ ಹರ ಮಹಾದೇವ.
ಪಾರ್ವತೀಪತಯೇ ಹರ ಹರ ಮಹಾದೇವ.
ಷೋಡಶಾಗ್ನೇಯ ನಮಃ ಸ್ವಾಹ. ಎಲ್ಲರೂ ನಿಂತಲ್ಲಿ ಮೂರು ಸುತ್ತ ಹಾಕಿ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಅಲ್ಲೇ ಕುತ್ಕೊಡ್ರಿ ಎಲ್ಲರೂ. ಷೋಡಶಾಗ್ನೇಯ ನಮಃ ಸ್ವಾಹ. ಸಂಸ್ವಾದೇನ ನಮಃ ಸ್ವಾಹ.
ಕುಂದ್ರಿ ಅಂದ್ರೆ ಹತ್ತಂಗಿಲ್ಲ ಅದು.
ಪೂರ್ವಸ್ಯಾಂ ದಿಶಿ, ದಕ್ಷಿಣಸ್ಯಾಂ ದಿಶಿ, ಪಶ್ಚಿಮಸ್ಯಾಂ ದಿಶಿ, ಊರ್ಧ್ವಾಯ ಊರ್ಧ್ವಾಯಾಂ ಮಖಃ.
ಹೊರಗಡೆ ಇಲ್ಲಪ್ಪ ತ್ರಾಸಾಕೈತಿ ನೋಡು ಹೊರಗೆ.
ಆವಾಹನ್ ಜಾನಾಂ ಜಾನಾಂ ಭೂಜಾಂ ಜಾನಾಂ ಪರಮೇಶ್ವರ. ನಂದಿನಿ ನಳಿನಿ ಸೀತಾಮಾನತಿ ಕಮಲಾಭ ಗಂಗಾ ತ್ರಿಪದಗಾಮಿನಿ ಹರಗಂಗೆ ಇರತೋ ಹಿಡಿ. ಹರಗಂಗೆ ಎಲ್ಲರಿಗೂ ಅಭಿಷೇಕ ಮಾಡು. ಹರಗಂಗೆ ಹರ ಭಾಗೀರಥಿ ಹರ ನರ್ಮದೆ ಹರ ಅಗ್ನಿರ್ವಾವಿದೇತೆ ತಿಷ್ಠನ್ನೋ ಪರಿಸಮೋಹನ ಪರಿಸಮೋಹನ ಪರಿಯೋಕ್ಷಣೆ ಕೃತ್ವಾ ಪರಿಸಮೋಹನಂ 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 ಪರ್ಯೋಕ್ಷಣಂ ಪರಿಸಮೋಹನಂ ಪರ್ಯೋಕ್ಷಣಂ ಪರಿಸಮೋಹನಂ ಪರ್ಯೋಕ್ಷಣಂ ಬರೀ ಮಾಡ್ತೀವಿ. ಹಾ. ಆಂಧ್ರ ಬ್ರಹ್ಮ ವಿಷ್ಣು ಮಹೇಶ್ವರ.
ವಾಸುದೇವೋ ಜಗನ್ನಾಥ ಭವಂತ ವಿಜಯಾಯ ದಯಾಖಂಡಲಾಂಗ ಭಗವಾನ್ ಯಮೋ ವರುಣ ಭವನಂಚೈವ ತನಾಚ ಸದಾಶಿವಃ.
ಕಣ್ಣಿಗೆ ನೀರು.
ಅಮೃತಾಭಿಷೇಕೋಸ್ತು ಜಾಂತೆ ಪುಷ್ಟಸ್ತು ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ತನೋ ಹರಿಃ. ಯಜ್ಞೇಶ್ವರಮೂರ್ತಯೇ ನಮಃ. ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ. ಅಲಂಕಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಾದಿ ಸಕಲ ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಪೂಜಾರ್ಥೇ ಯಥಾ ಕಾಲೋದ್ಭವ ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಧೂಪದೀಪೋ ಸಮರ್ಪಯಾಮಿ. ಆದ್ಯ ನೈವೇದ್ಯಂ ನಿವೇದಯಾಮಿ. ಪ್ರಾಣೋಪಾನೋದಾನ ಸಮಾನಾಃ ತಾಂಬೂಲದಕ್ಷಿಣಾಂ ಸಮರ್ಪಯಾಮಿ. ಆದ್ಯ ನೈವೇದ್ಯಂ ನಿವೇದಯಾಮಿ. ಕೊಡೋದು ಕೊಡ್ರಿ, ಮುಗಿದ್ರೆ ಇಲ್ಲಿ ಕೊಡ್ರಿ. ಎಲ್ಲಾರು ಒಂದು ಭಸ್ಮ ಹಚ್ಕೊಡ್ರಿ.
ಇಲ್ಲೇ ಐತಲ್ಲ, ಹಚ್ಕೋತೀವಿ.
ಹಚ್ಕೊಂಡ್ರೆ ಎಲ್ಲಾರು ಕೈ ಮುಗಿರಿ, ಎಲ್ಲಾರು ಹೇಳಬೇಕು. ಎಸ್ ಎಸ್ ವೃದ್ಧಾಚ ನಾಮ ಸರ್ವೈತವ್ಯಾಭಿಷೇಕೋ ಸಂಪೂರ್ಣತಾಯಾತಿ ಸದ್ಯೋಗ ನಿಗಮಚಿತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಪರಮೇಶ್ವರ ಯತ್ಕೃತಂತು ಯಾ ದೇವ ಪರಿಪೂರ್ಣಂ ತಸ್ಮೈ ಅನೇಕ ಶತ ಸಂಕಲ್ಪಿತ ವಿನಾಯಕ ಶಾಂತ್ಯಾಖ್ಯನ ಕರ್ಮಣ ಭಗವಾನ್ ಶನೀಶ್ವರೋಪಿ ಪರಮೇಶ್ವರ ಪ್ರಿಯತಾಂ ಪ್ರೀತೋ ವರದೋ ಭವತು. ಹೋಮಕಾಲೇ ವಚ ಮಧ್ಯೆ ಮಂತ್ರತಂತ್ರ ವಿಷ್ಣೋಃ ನಾಮತ್ರಜಪಂ ಕರಿಷ್ಯ ಅಚ್ಯುತಾರ್ಮಾನಂದಾರ್ಮ ಗೋವಿಂದಾರ್ಮ ಅಚ್ಯುತಾರ್ಮ ಗೋವಿಂದೇಶ್ವರ ಸರ್ವೋಚ್ಚ ಶುಭ ಗುಣ ವಿಶೇಷಾಯಾಂ ಶುಭ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಸರ್ವಾರಿಷ್ಟ ಪ್ರಜಾಂತರ್ಥೆ ಆಜ್ಯ ಮುಖಾವಲೋಕನಂ ಕರಿಷ್ಯೇ. ಆವಾಹಯಾಮಿ. ಆವಾಹಿತ ಮೃತ್ಯುಂಜಯ ನಮಃ. ಸರ್ವೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ.
ಸ್ನೇಹಿತರೆ ನೋಡ್ರಿ, ಎಲ್ಲ ಹೋಮದೆಲ್ಲ ಮುಗೀತು. ಭಟ್ರು ಕೂಡ ಹೋದರು. ಹೋಮಕುಂಡ ಏನೈತಿ ಅಲ್ಲಿ ಹಿಂದ್ಗಡೆ ಇಟ್ಟೀವಿ, ಅದೆಲ್ಲ ಸ್ವಲ್ಪ ಆರಬೇಕಲ್ಲ, ಹೀಗಾಗಿ. ಈಗ ನೋಡ್ರಿ ಕಸಿನ್ ಬ್ರದರ್ ಅವನು ಡ್ಯೂಟಿಗೆ ಹೋಗ್ಬೇಕೀಗ, ಇಲ್ಲಿಂದನ ಹೋಗ್ತಾನೆ. ಆಯ್ತು, 12 ಗಂಟೆ ಆಗಿತ್ತು ಮುಗ್ದಾಗ. ಈಗೇನು 12:30 ಹಿಂಗಾಗಕ್ಕೆ ಬಂದಿತ್ತು. ಅವ್ರು ಹೋದಾದ ನಂತರ ಚಹಾ ಮಾಡಿದ್ಲ ಚಿಕ್ಕಮ್ಮ, ಎಲ್ಲರೂ ಚಹಾ ಕುಡಿದ್ವಿ. ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ರಿ ಅಂತ ಇದ್ಲ. ಇಲ್ಲ ತಗೋ, ನಮ್ಗೆ ಲೇಟ್ ಆಗ್ತೈತಿ, ಬರ್ತೀವಿ ಅಂತ ಹೇಳಿದ್ವಿ ನಾವು. ಸೊ ಹೋಗ್ತೀವಿ ಅಂತ ನಾವು ಅನ್ನಕತ್ತೀವಿ. ಇಲ್ಲ ಎಷ್ಟೊತ್ತಾಕೈತಿ, ಸಾರು ಪಲ್ಯ ಮಾಡೇ ಬಿಟ್ಟೀನಿ, ಅನ್ನ ಅಷ್ಟೇ ಮಾಡ್ತೀನಿ, ಊಟ ಮಾಡೋಣ ಅಂತ ಎಲ್ಲರೂ ಏರ್ರಿ ಏನಾಗತ್ತಿದ್ಲು. ಇಲ್ಲ ಒಂದು ಎನ್ಕ್ವೈರಿ ಕೂಡ ಆಗಿತ್ತು ಸ್ನೇಹಿತರೆ, ಗಾಡಿಗೆ ಬಾಡಿಗೆಗೆ. ಹೀಗಾಗಿ ಇಲ್ಲ ತಗೋ ಎನ್ಕ್ವೈರಿ ಆಗೈತಿ, ಮತ್ತು ಬಾ ಅಂದ್ರೆ ಹೋಗ್ಬೇಕಾಕೈತಿ ಮತ್ತು ಅಂಥೇಳಿ ನಾವು ಕೂಡ ಹೊರಟ್ವಿ ನೋಡ್ರಿ. ಸರಿ ಸ್ನೇಹಿತರೆ, ಪೂಜೆದೆಲ್ಲ ನೋಡಿದ್ರಿ, ಪೂಜೆ ಹೋಮ ಎಲ್ಲನೂ ನೋಡಿದ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಈ ಥರದ್ದೆಲ್ಲನೂ ಮಾಡ್ತೀವಂತ ನಾವು ಕೂಡ ಅಂದ್ಕೊಂಡಿರಲೇ ಇಲ್ಲ. ದೈವ ಇಚ್ಛೆ, ಏನು ಮಾಡೋಕ್ಕೆ ಬರೋಂಗಿಲ್ಲ. ನಮ್ಮ ಕಾಕಾರ ಈ ಮನೆಯಿಂದ ಹೋದರು. ನೋಡಿರಿ ನೀವು ಮೊದಲೆಲ್ಲನೂ ಎಷ್ಟೊಂದು ಶೇರ್ ಮಾಡಿದ್ದೀನಿ ಈ ಮನೆಯ ಬ್ಲಾಗ್ಗಳನ್ನ. ಯಾವಾಗ್ಲೂ ಇಷ್ಟು ಬೇಜಾರಲ್ಲಿ ಇಷ್ಟು ಇದರಲ್ಲಿ ಯಾವಾಗಲೂ ಮಾಡಿಲ್ಲ ನಾನು. ಯಾಕಂದ್ರೆ ಆ ವಾತಾವರಣ ಬೇರೆ ಇರ್ತಿತ್ತು.
ಸುಮ್ಮನೆ ನಾವು ಕೂಡ ನಗ್ನಗ್ತಾ ಇರ್ತೀವಿ. ನಾವು ಪದೇ ಪದೇ ಅದನ್ನು ನಾವು ಬೇಜಾರು ಅವ್ರ ಮುಂದೆ ಮಾಡ್ಕೊಂಡ್ರೆ ಅವರು ಕೂಡ ಇನ್ನು ಭವಾನಿ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಅವರು ಬೇಜಾರು ಮಾಡ್ಕೋತಾರಂಥೇಳಿ ಸ್ವಲ್ಪ ನಾವು ಕೂಡ ಮರಿತೀವಿ ಅಂತ ಹೇಳ್ಬೋದು ಅವ್ರ ಮುಂದೆ ಮಾತ್ರ. ಆದರೆ ನಾನು ಮಾತ್ರ ನಮ್ಮ ಕಾಕ ನೆನೆಸ್ಕೊಳ್ಳದೆ ಇರುವಂಥ ದಿನಾನೇ ಇಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಹಂಗನೇ ಇದ್ರು ಅವರು. ಡೈಲಿ ಒಂದು ಕಾಲ್ ಮಾಡೋರು ನನಗೆ, ಧೈರ್ಯ ಹೇಳೋರು, ಜೀವನದ ಬಗ್ಗೆ ಭಾಳ ಅಂದ್ರೆ ಭಾಳ ನನಗೆ ಎಂಕರೇಜ್ ಮಾಡೋರು, ಒಂಥರ ಮೋಟಿವೇಟ್ ಮಾಡ್ತಿದ್ರು ಅಂತ ಹೇಳ್ಬೋದು ಜೀವನಕ್ಕೆ. ಏನು ಮಾಡೋಕ್ಕೆ ಬರೋಂಗಿಲ್ಲ, ಅವ್ರ ಮುಂದೆ ನಾವು ಹಿಂದೆ ಇರೋರಿಗೆ ಅಷ್ಟೇ ನೆನ್ಪು ಮಾಡಿಕೊಂಡು ನಾವು ಕೂಡ ಕಾಲ ಕಳಿಬೇಕು, ಜೀವನ ಮಾಡಬೇಕು ಅಷ್ಟೇ. ನೋಡಿರಿ, ಅವ್ರು ಹೋಗಿದ್ರದ್ದು ಈ ಸಲುವಾಗಿನ ಈ ಒಂದು ಪೂಜೆ ಪುನಸ್ಕಾರ ಇತ್ತಂತ ಅಂದ್ಕೊಳ್ತೀನಿ ನಾನು. ಸರಿ ಸ್ನೇಹಿತರೆ, ಭಾಳ ಹೇಳಿದ್ರೆ ನಿಮಗೂ ಕೂಡ ಬೇಜಾರಾಗ್ಬೋದು. ಏನಿಲ್ಲ, ಅಂಥ ವ್ಯಕ್ತಿ ಮತ್ತು ನಮ್ಮ ಜೀವನದಲ್ಲೇ ಸಿಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಇದಕ್ಕಿಂತ ಹೆಚ್ಚಿನ ಏನು ಹೇಳೋಕ್ಕಾಗಂಗಿಲ್ಲ. ಅದಕ್ಕೋಸ್ಕರ ನೋಡಿರಿ, ನಾವು ಈಗ ಹೊರಟ್ವಿ.
ನೀನು ಬಾ
ನೀನ ಇಲ್ಲೇ ಇರ.
ನೀನು ಬಾ.
Bye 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 Giri bye.
Bye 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 bye.
Dance ಮಾಡೋಣ ಮತ್ತೆ ಬರ್ರಿ.
ಮತ್ತೆ ಚಾಟ್ ಬರೋಣ ಬನ್ನಿ.
<laughs>
ಈ ಯಾರಿ ನೀವು ನಮ್ಮನೆ ಬರ್ಬೇಕು, ಅವಾಗ ನಂಗೆ ತಗೋಬೇಕ್ರಿ.
Dance ಮಾಡೋದು. ಹಾಂ,
ನೀವು ಅವ್ರ ಮನೆಗೆ ಬಂದು ಕರ್ಕೊಂಬರ್ಬೇಕಂತ, ಆವಾಗ ನಾನು ಕರ್ಕೊಂಬರ್ಬೇಕ್ರಿ.
ಏನ್ ಮ್ಯಾಗ ಮಾಡಕ?
ಅದೇ ನೀ ಬಂದಿದ್ ನಂದ ನಾ ತಗೋಬೇಕು.
ಹಾಂ, ಭಾಳ ಇತ್ತ ಇತ್ತ ಹೊರಗೆ ಹೊರಗೆ ಮಾಡ್ಕೊ. ಹಾಂ, ಬಿಡು.
Bye bye
Bye bye bye.
ಚಿಕ್ಕಮ್ಮ ಹೋಗ್ಬರ್ತೆ.
bye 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 bye.
ಸ್ನೇಹಿತರೆ, ಚಿಕ್ಕಮ್ಮ ಮನೆಯಿಂದ ನೋಡ್ರಿ, ಅಲ್ಲೇ ಅವ್ರ ಮನೆ ನಿಯರ್ ಐತಿ urban mall. ಸೊ ಇಲ್ಲಿ ನನ್ನ ಮಕ್ಕಳ ಜೊತೆ ಸಾಕಷ್ಟು ಸರಿ ಬಂದೀನಿ. ನನ್ನ ಮಕ್ಕಳು ಪುಟಾಣಿ ನನ್ನ ಮಗ ಇದ್ದಾಗ ಈ ಥರದ ಗಾಡಿಗಳನ್ನು ಸಾಕಷ್ಟು ರಿಮೋಟ್ ಗಾಡಿಗಳನ್ನು, ಕಾರು, ಜೀಪ್ ಈ ಥರ ಎಲ್ಲನೂ ಅವನಿಗೆ ನಾನು ಆಡಿಸಿದ್ದೀನಿ. ನನ್ನ ಪುಟಾಣಿ ತನಗೂ ನಾನು ಪ್ರಾಮಿಸ್ ಮಾಡಿದ್ದೆ, ಈ ಥರ ಎಲ್ಲ ಇರ್ತವು, ಅಲ್ಲಿ ಕರ್ಕೊಂಡು ಹೋಗಿ ನಿನಗೆಲ್ಲನೂ ನಾನು ಆಡಿಸ್ತೀನಿ ಅಂತ ಹೇಳಿಬಿಟ್ಟು. ಪದೇ ಪದೇ ಕೇಳ್ತಾನೆ ಇದ್ಲು ಆಕೆ ತೊದಲು ನೋಡಿ ಒಳಗೆ, ನೀ ನನ್ನ ಗಾಡಿ ಆಡಿಸ್ಲೇ ಇಲ್ಲ, ಗಾಡಿ ಆಡಿಸ್ಲೇ ಇಲ್ಲ ಅಂತ ಹೇಳಿ. ಇವತ್ತು ಬಂದಿದ್ವಲ್ಲ, ಸೊ ಬಾ ಪುಟಾಣಿ ನಿನ್ನ ಕರ್ಕೊಂಡು ಹೋಗ್ತೀನಿ, ಗಾಡಿ ಆಡಿಸ್ತೀನಿ ಅಂಥೇಳಿ ಈ ಒಂದು ಮಾಲ್ಗೆ ಕರ್ಕೊಂಡು ಬಂದೆ. ಸೊ ನೋಡ್ರಿ, ಜೀಪಲ್ಲೇ ಕೂತಾಳ. ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ಆಕೆಗೆ. ಆಕಿ ಆಡೋದು ನೋಡಿ ಅವ್ರ ಅಜ್ಜ ಅಮ್ಮಗಂತೂ ಭಾಳನ ಖುಷಿ ಆಗ್ಬಿಟ್ಟಿತ್ತು. ಇಷ್ಟು ಮರಿ ಆಗೋ ಮಟ್ಟ ನೋಡಿದ್ರು, ಆಮೇಲೆ ಎಲ್ಲಿ ಕರ್ಕೊಂಡು ಹೋದ್ರವರು, ಎಲ್ಲಿ ಮಟ್ಟ ಹೋಗ್ತಾರವರು, ಸೊ ಮೊಮ್ಮಗಳನ್ನೇನು ಆ ಕಡೆನ ಕರ್ಕೊಂಡು ಹೋಗ್ತಾರೆ ನಾನು ಅಷ್ಟು ಕಾಳಜಿಲೆ ಕೇಳ್ತಾನೆ ಇದ್ದರು. ಅವ್ವ ಅಂಕರ ನಿಂತು ನೋಡಾಕತ್ಬಿಟ್ಟಾಳ, ಬರವಲ್ರಲ್ಲವ್ವ ಅವರು, ಎಲ್ಲಿ ಮಟ್ಟ ಹೋದ್ರವರು ಅಂಥೇಳಿ. ಸೊ ಹೆಂಗಿರ್ತದಲ್ಲ ಮೊಮ್ಮಗಳು ನೋಡ್ರಿ, ಒಂದು ರೌಂಡ್ ಹೋಗಿ ಬರೋ ಮಟನೂ ಸಮಾಧಾನ ಇಲ್ಲ ಅವ್ರ ಅಜ್ಜ ಅಮ್ಮಗ. ಮತ್ತು ಈ ಥರ ಮಾಲಿಗೆ ಅವ್ವ ಒಂದ್ಸಲ ಬಿಗ್ ಬಜಾರಿಗೆ ಬಂದಿದ್ಲು, ಬಟ್ ಅಪ್ಪ ಈ ಥರ ಎಲ್ಲಿ ಬಂದನೇ ಇಲ್ಲ. ಸೊ ಬರ್ರಿ ಹಾಗಿದ್ರೆ ಬಂದಿರಿ, ಹೆಂಗೂ ಒಳಗೆ ರಿಲಯನ್ಸ್ ಮಾರ್ಟ್ ಐತಿ, ಅಡ್ಡಾಡ್ಕೊಂಡು ಬರೋಣ ಅಂಥೇಳಿ.
ಅದಕ್ಕೋಸ್ಕರ ಮತ್ತು ಅಲ್ಲಿ ಕರ್ಕೊಂಡು ಹೋಗಿ ಅಡ್ಡಾಡಿದೆ. ಬಟ್ ಅಲ್ಲೇನು ವಿಡಿಯೋ ಮಾಡಲಿಲ್ಲ. ನಮ್ಮ ತನುನ ಹಿಡಿಯೋದನ್ನ ಭಾಳ ಆಗ್ಬಿಡ್ತೈತೆ ಅಲ್ಲಿ ಒಳಗೆ ಹೋದ್ರೆ. ಹೀಗಾಗಿ ಅಲ್ಲೇನು ವಿಡಿಯೋ ಮಾಡಲಿಲ್ಲ. ಮತ್ತು ಅಪ್ಪಾಜಿಗೆ ಏನು ಬೇಕು, ಮಮ್ಮಿಗೆ ಏನು ಬೇಕು, ಅವ್ರು ಏನು ತೊಗೊಳೋದು ಮನೆ ಬಳಕಿವನ. ಸೊ ಅವ್ರಿಗೆ ಏನೇನು ಬೇಕು ತೊಗೊಳ್ರಿ ಅಂತಂದೆ. ಏನು ತೊಗೊಳ್ಳಿಲ್ಲ ಅವ್ರೇನು. ಮಮ್ಮಿನ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡ್ಲ, ಮೊಮ್ಮಗಾಗ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಪೌಡ್ರ್ ಮಾಡ್ತೀನವ ಡ್ರೈ ಫ್ರೂಟ್ಸ್ ತೊಗೋತೀನಿ ಅಂತ ಹೇಳ್ಬಿಟ್ಟು ತೊಗೊಂಡ್ಲು. ಸೊ ಇಷ್ಟೆಲ್ಲ ಸುತ್ತಾಡ್ಸ್ಕೊಂಡು ಬಂದೆ ನೋಡ್ರಿ ಅವರಿಗೆ. ನಾವಂತೂ ಬಂದಿರ್ತೀವಿ, ಮತ್ತು ಅವ್ರಿಗೇನು ಫಾರ್ ಅ ಚೇಂಜ್ ಅನ್ನಿಸ್ಬೇಕಲ್ಲ, ಯಾವಾಗ್ಲೂ ಮನ್ಯಾಗ ಇರ್ತಾರೆ. ನಾನು ಹಾಗೇನ ಭಾಳ ದಿವಸ ಆತಂದ್ರೆ ಹಂಗನ ಕರ್ಕೊಂಡು ಕೂಡ ಬಂದಿರ್ತೀನಿ. ಬರ್ರಿ ಅಪ್ಪವ್ವ ಹೋಗಿ ಬರೋಣ, ಅಡ್ಡಾಡಿ ಬರೋಣ ಬರ್ರಿ, ನಿಮ್ಗೇನಾರ ಬೇಕಾಗಿದ್ದು ತಿನ್ನಿಸ್ಕೊಂಡು ಬರ್ತೀನಿ ಬರ್ರಿ ಅಂತ. ಹಂಗೆ ನಾವು ಹೊರಗೆ ಹೋದಾಗ ತಿನಿಸೆಲ್ಲ ತಂದಿರ್ತೀವಿ. ಬಟ್ ಮನ್ಯಾಗ ತಿನ್ನೋದಕ್ಕೂ ಯಾವಾಗಾದ್ರೂ ರೇರಾಗಿ ಹೊರಗೆ ಸ್ವಲ್ಪ ಅಡ್ಡಾಡಿಸಿ ಈ ಥರ ಗಾಡಿ ಒಳಗೆ ಕರ್ಕೊಂಡು ಹೋಗಿ ಅವ್ರಿಗೇನು ಇಷ್ಟ ಅದನ್ನು ಉಣಿಸ್ಕೊಂಡು ತಿನ್ನಿಸ್ಕೊಂಡು ಬಂದ್ರೆ ಅವ್ರಿಗೆ ಖುಷಿ ಆಗ್ತೈತಿ, ನನಗೂ ಖುಷಿ. ನನಗೆ ಆ ಥರ ಎಲ್ಲ ಭಾಳ ಖುಷಿ. ಮತ್ತು ಪೂಜಾ ಉಷಾಗೂ ಸಹಿತ ಹಂಗನ ಭಾಳ ದಿನ ಆತಂದ್ರೆ ನಾವೆಲ್ಲರೂ ಸೇರಿ ಬರ್ರಿ ಹುಡುಗಿಯರ ರೆಡಿ ಆಗ್ರಿ ಹೊರಗಡೆ ಹೋಗೋಣ ಅಂತ ಹೇಳಿ ಎಬಸೆ ಬಿಡ್ತಿದ್ದೆ ನಾನು. ಸುತ್ತಾಡಿಸ್ಕೊಂಡು ಬರ್ತಿದ್ದೆ. ಅವ್ರಿಗೇನು ಇಷ್ಟ ಅದನ್ನು ಉಣ್ಕೊಂಡು ತಿನ್ನಿಸ್ಕೊಂಡು ಬರ್ತಿದ್ದೆ. ಅವೆರಡು ಹುಡುಗಿಯರಂತೂ ನನಗೆ ಇಂಥದ್ದು ಬೇಕು ಅಂತ ಕೇಳೋದೂ ಇಲ್ಲ ಅವ್ರು. ನಾವಾಗಲೇ ಕೊಡಿಸ್ಬೇಕು, ನಾವಾಗಲೇ ಬರ್ರಿ ಅಡ್ಡಾಡ್ಕೊಂಬರೋಣ ಅಂಥೇಳಿ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಅಪ್ಪ ಅವ್ವನೂ ಹಂಗನ ಏನಾರ ಹಿಂಗೆ ಮನೆಯದು ಫಂಕ್ಷನು ಎಲ್ಲಾರು ಹೋಗೋದಿದ್ರೆ ಹೇಳ್ತಾರೆ. ಬಟ್ ಹಿಂಗೆ ಹೊರಗಡೆ ಮಾರ್ಕೆಟ್ ಗಿರ್ಕೆಟ್ ಅಂತ ಏನೂ ಕೇಳಂಗೇನೆ ಇಲ್ಲ ಅವ್ರು. ನಾವು ಅಡ್ಡಾಡಿ ಅಡ್ಡಾಡಿ ಇರ್ತೀವಿ, ಅವ್ರು ಯಾವಾಗ ಅಡ್ಡಾಡ್ಬೇಕಂಥೇಳಿ ನಾನು ಹೇಳ್ತಿರ್ತೀನಿ, ಬರ್ರಿಪ್ಪ ಹೋಗಿ ಬರೋಣ ಅಂಥೇಳಿ. ಅಪ್ಪಾಜಿ ಭಾಳ ಬರೋದನ್ನೇ ಇಲ್ಲ ಮನೆ ಬಿಟ್ಟು. ಹಿಂಗೆ ಯಾವಾಗಾರ ಎದಕ್ಕಾರ ಬಂದಾಗನೇ ಏನೈತಲ್ಲ ಅವ್ರಿಗೇನು ಇಷ್ಟ ಅದನ್ನು ತಿನ್ನಿಸಿ ಉಣ್ಸಿ. ಕೆಲವೊಂದು ಐಟಮ್ಸ್ ಅಪ್ಪಾಜಿಗೆ ಇಷ್ಟ, ಕೆಲವೊಂದು ಐಟಮ್ಸ್ ಅವ್ವಾಗ ಇಷ್ಟ. ಆ ಥರ ಹಿಂಗೆ ಹೊರಗಡೆದು ಬಂದಾಗ ಅವ್ರಿಗೇನು ಬೇಕು ಅದನ್ನು ತಿನ್ನಿಸ್ಕೊಂಡು ಉಣಿಸ್ಕೊಂಡು ಅಡ್ಡಾಡ್ಸ್ಕೊಂಡು ಹೋಗೋದೇನೈತಲ್ಲ ಅವ್ರಿಗಿಂತ ನನಗೆ ಖುಷಿ. ಸೊ ಈ ಥರ ಯಾವಾಗಲೂ ನಡೀತಾನೆ ಇರ್ತೈತಿ ನಮ್ಮ ಮನೆಯೊಳಗೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ ನೋಡಿರಿ, ಸ್ವಲ್ಪ ಅಡ್ಡಾಡಿ ಬಂದೀವಿ ಅಂತ ಹೇಳಿ. ಹೆಂಗಿತ್ತು ತಿಳಿಸ್ರಿ ಬ್ಲಾಗ್.